ಇವತ್ತು ಆನಂದ್_ಸಿಂಗ್ ಆರ್ಮಿ ತಂಡ ಬಿಜೆಪಿ ಹೊಸಪೇಟೆ ಮಂಡಲದ ನಗರ ಘಟಕದ ಪದಾಧಿಕಾರಿಗಳ ಜೊತೆ ನೀವು ಕಂಡಂತೆ ನಿಮ್ಮ ಸಿದ್ದಾರ್ಥ್_ಸಿಂಗ್ ಈ ವಿಷಯವಾಗಿ ತಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಹಂಚ್ಕೊಳ್ಳಿಕ್ಕೆ ಹೋಗ್ತಾ ಇದೆ. ಬನ್ನಿ, ಅತ್ಯಂತ ಶಿಸ್ತಿನಿಂದ, ಅತ್ಯಂತ ಸೊಗಸಿನಿಂದ, ಹುಮ್ಮಸ್ಸಿನಿಂದ ಆ ತಂಡ ಕುಂತಿದೆ. ಆ ತಂಡ ಏನೆಲ್ಲ ವಿಷಯಗಳನ್ನು ನಮ್ಮ ಟೀಮ್ ಜೊತೆ ಹಂಚ್ಕೊಳ್ತದೆ, ಬನ್ನಿ ಕೇಳೋಣ. ಹಚ್ಚ ಹಸಿರಾದ ಹುಲ್ಲಾಸಿನ ಮೇಲೆ ಇಲ್ಲಿರ್ತಕ್ಕಂಥ ನಗರ ಘಟಕದ ಪದಾಧಿಕಾರಿಗಳಿದ್ದಾರೆ. ನಗರ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ರೇವಣ ಸಿದ್ದಪ್ಪ ಸರ್ ಅವರು ನಮ್ಮ ಜೊತೆ ಇದ್ದಾರೆ. ಅತ್ಯಂತ ಅನುಭವಿ ರಾಜಕಾರಣಿ, ಮಾರ್ಗದರ್ಶಿಗಳು, ಅನೇಕ ಸಂಘ ಸಂಸ್ಥೆಗಳಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಸೇವೆ ಕೊಟ್ಟು ರಾಜಕೀಯ ರಂಗ ಇವರನ್ನು ಆಕರ್ಷಣೆ ಮಾಡಿದಾಗ ಆನಂದ್_ಸಿಂಗ್ರವರ ಅಭಿವೃದ್ಧಿ ಕಾರ್ಯಗಳನ್ನು ಮೆಚ್ಚಿ ಅವರು ರಾಜಕೀಯಕ್ಕೆ ತಮ್ಮ ಸೇವೆಯನ್ನು ನೀಡ್ತಾ ಇದ್ದಾರೆ. ನಗರ ಘಟಕದ ಅಧ್ಯಕ್ಷರಾಗಿದ್ದಾರೆ. ಇದು ಹೊಸಪೇಟೆ ಮಂಡಲದ ಭಾರತೀಯ ಜನತಾ ಪಕ್ಷದ ಒಂದು ಅಂಗ ಸಂಸ್ಥೆಯಾಗಿದೆ. ಬನ್ನಿ, ಆ ಸಂಸ್ಥೆಯ ಆ ಒಂದು ನಗರ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ರೇವಣ ಸಿದ್ದಪ್ಪ ಸರ್ ಅವರಿದ್ದಾರೆ, ಅವರನ್ನು ನಾವು ಮಾತಾಡ್ಸೋಣ. ಸ್ವಾತಂತ್ರ್ಯ ಉದ್ಯಾನವನದ ಹಸಿರು ಹುಲ್ಲಾಸಿನ ಮೇಲೆ ನಗರ ಘಟಕದ ಪದಾಧಿಕಾರಿಗಳಿದ್ದಾರೆ. ಇಂತಹ ಈ ಸಂಪಾದ ವಾತಾವರಣದಲ್ಲಿ ನೀವು ಕಂಡಂತೆ ನಿಮ್ಮ ಸಿದ್ದಾರ್ಥ್_ಸಿಂಗ್ ಈ ವಿಷಯವಾಗಿ ಮಾತಾಡಲಿಕ್ಕೆ ನಗರ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ರೇವಣ ಸಿದ್ದಪ್ಪ ಸರ್ ಇದ್ದಾರೆ. ರೇವಣ ಸಿದ್ದಪ್ಪ ಸರ್, ತಮಗೆ ಮೊದಲನೇದಾಗಿ ನಮಸ್ಕಾರ.
ನಮಸ್ತೆ.
ನೀವು ಕಂಡಂತೆ ನಿಮ್ಮ ಸಿದ್ದಾರ್ಥ್_ಸಿಂಗ್ ಈ ವಿಷಯವಾಗಿ ಎರಡು ಆಯಾಮಗಳಲ್ಲಿ ತಾವು ನಮಗೆ ಒಂದು ಪ್ರತಿಕ್ರಿಯೆ ನೀಡಬೇಕಾಗುತ್ತೆ. ಒಂದು, ಆನಂದ್_ಸಿಂಗ್ರವರು ಮಾಜಿ ಸಚಿವರಾಗಿ, ಮಾಜಿ ಶಾಸಕರಾಗಿ 15 ವರ್ಷಗಳ ಸುದೀರ್ಘಾವಧಿಯಲ್ಲಿ ನೀಡಿರ್ತಕ್ಕಂಥ ಕೊಡುಗೆಗಳು, ತದನಂತರ ಬಂದಿರತಕ್ಕಂಥ ನಮ್ಮ ಸಿದ್ದಾರ್ಥ್_ಸಿಂಗ್ ಸರ್ ಅವರು, ಈ ಎರಡು ವಿಚಾರಗಳ ಬಗ್ಗೆ ತಮ್ಮ ನೆನಪಿನ ಒಂದು ಬುತ್ತಿಯನ್ನು ಬಿಚ್ಚಿದಾಗ ಯಾವೆಲ್ಲ ವಿಷಯಗಳನ್ನು, ಯಾವ ರಸದೌತಣವನ್ನು ನಮ್ಮ ತಂಡಕ್ಕೆ ಉಣಬಡಿಸಲಿಕ್ಕೆ ತಾವು ಪ್ರಯತ್ನ ಪಡ್ತೀರಾ ಸರ್?
ನಮ್ಮ ಮಾನ್ಯ ಶ್ರೀ ಮಾಜಿ ಸದಸ್ಯರಾಗಿರ್ತಕ್ಕಂಥ ಸಚಿವರಾಗಿರ್ತಕ್ಕಂಥ ಆನಂದ್ ಸಿಂಗ್ಜಿಯವರು ಮೊಟ್ಟ ಮೊದಲದಾಗಿ ರಾಜಕೀಯಕ್ಕೆ ಎಂಟ್ರಿ ಆಗಲಿಲ್ಲ. ಅವರು ಸಮಾಜ ಸೇವೆಯಲ್ಲಿ ಕನಿಷ್ಠ 6-7 ವರ್ಷಗಳ ಕಾಲ ಸಮಾಜ ಸೇವೆಯಲ್ಲಿ ತೊಡಗಿಸ್ಕೊಂಡು ಜನ ಅವರನ್ನು ಬಯಸಿದಾಗ ಅವರು ರಾಜಕೀಯಕ್ಕೆ ಎಂಟ್ರಿ ಆದರು. ಅವರು ಎಂಟ್ರಿ ಆಗಿದ್ದು ಕೂಡ ರಾಜಕೀಯದಲ್ಲಿ ಅತ್ಯಂತ ಸಮಾಜ ಸೇವೆ ಮಾಡಿದ್ದನ್ನು ಗುರುತಿಸಿ ಜನ ಅವ್ರನ್ನ ಆಯ್ಕೆ ಮಾಡಿದರು. ಆಯ್ಕೆ ಆದ ನಂತರ 2 ಬಾರಿ ಅವರು ಸಚಿವರಾದರು. ಶಾಸಕರಾದ ಮೇಲೆ ಹೊಲಸುಪೇಟೆ ಅಂತ ಇರ್ತಕ್ಕಂಥ ಹೊಸಪೇಟೆಯನ್ನು ಹೊಸಪೇಟೆಯನ್ನಾಗಿ ಮಾಡಿ ನಗರದ ತುಂಬ ಅಭಿವೃದ್ಧಿ ಮಾಡಿದ್ದಾರೆ. ಅವರು ಮಾಡಿರ್ತಕ್ಕಂಥ ಅನೇಕ ಕಾರ್ಯಕ್ರಮಗಳು, ಡಿಗ್ರಿ ಕಾಲೇಜ್ ಇರ್ಬೋದು, ಮಹಿಳಾ PU college ಇರ್ಬೋದು, ಬಸ್ ಸ್ಟ್ಯಾಂಡ್ ಇರ್ಬೋದು, ಆಮೇಲೆ ಇನ್ನೂ ಅನೇಕ ಕಾರ್ಯಕ್ರಮಗಳನ್ನು, ನಮ್ಮ ರಸ್ತೆಗಳು ಇರ್ಬೋದು, ಅಗಲೀಕರಣ ಇರ್ಬೋದು, ಈ ಥರದ ಅನೇಕ ಅನೇಕ ಕಾರ್ಯಕ್ರಮಗಳನ್ನು ಮಾಡ್ತಾ ಮಾಡ್ತಾ ಜಿಲ್ಲೆಯಾಗಿ ಒಂದು ಜಿಲ್ಲೆಯ ನಂತರ ಇನ್ನೊಂದು ಜಿಲ್ಲೆಗೆ 60 ಕಿಲೋಮೀಟ್ರು ಗ್ಯಾಪ್ ಇರಬೇಕು ಅನ್ನೋದು ಇದರಲ್ಲಿದೆ ಕಾನೂನಲ್ಲಿ. ಆದರೂ ಕೂಡ ನಮ್ಮ ಜಿಲ್ಲೆಗೂ ಮತ್ತು ಕೊಪ್ಪಳ ಜಿಲ್ಲೆಗೂ ಕೇವಲ 30 ಕಿಲೋಮೀಟ್ರ್ ಅಂತರದಲ್ಲಿದ್ದರೂ ಕೂಡ ಇದನ್ನು ಜಿಲ್ಲೆಯಾಗಿ ಮಾಡಲೇಬೇಕು ಅಂತ ಪಣ ತೊಟ್ಟು ಇದನ್ನು ವಿಜಯನಗರ ಜಿಲ್ಲೆಯನ್ನು 31ನೇ ಜಿಲ್ಲೆಯಾಗಿ ಘೋಷಣೆ ಮಾಡಿಸಿದಂಥ ಕೀರ್ತಿ ನಮ್ಮ ಆನಂದ್ ಸಿಂಗ್ಜಿಯವರಿಗೆ ಬರ್ತದೆ.
ಜಿಲ್ಲೆ ಆದ ಮೇಲೆ ಅವ್ರು ಅಷ್ಟಕ್ಕೆ ಕೂಡಲಿಲ್ಲ. ಜಿಲ್ಲೆ ಘೋಷಣೆ ಆದಮೇಲೆ ತಾವು ಇಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿ, SP ಕಚೇರಿ ಮತ್ತು ಅನೇಕ ಜಿಲ್ಲಾ ಕಚೇರಿಗಳನ್ನು ಕೇವಲ ಒಂದು ವರ್ಷದಲ್ಲಿ ತಂದಂಥ ಹೆಗ್ಗಳಿಕೆ ನಮ್ಮ ಆನಂದ್ ಸಿಂಗ್ಜಿ ಅವರಿಗೆ ಬರ್ತದೆ. ಯಾಕಂದರೆ ನಾನು ಬೇರೆ ಬೇರೆ ಜಿಲ್ಲೆಗಳನ್ನು ಆಗಿರೋದು ನೋಡಿದ್ದೀನಿ. ಈ ಎಲ್ಲ ಕಚೇರಿಗಳು ಬರುವಷ್ಟೊತ್ತಿಗೆ 8ರಿಂದ 10 ವರ್ಷಗಳ ಕಾಲ ಹಿಡಿದಿತ್ತು. ಆದರೆ ನಮ್ಮ ಹೊಸಪೇಟೆಯ ಕ್ರಿಯಾಶೀಲ ಸಚಿವರು ಮತ್ತು ಶಾಸಕರಾಗಿರ್ತಕ್ಕಂಥ ಆನಂದ್ ಸಿಂಗ್ ಅವರ ಕಾಳಜಿಯಿಂದ ಕೇವಲ ಒಂದೇ ವರ್ಷದಲ್ಲಿ ವಿತ್ ಕಟ್ಟಡಗಳು ಸಮೇತ, ಕಚೇರಿಗಳು ಸಮೇತ ಇಲ್ಲಿ ನಮ್ಮ ಕಚೇರಿಗಳು ಪ್ರಾರಂಭ ಆಗಿರೋದ್ರಿಂದ ಈ ನಮ್ಮ ಭಾಗದ ಎಲ್ಲ ರೈತಾಪಿ ಜನರಿಗಿರ್ಬೋದು, ಸಾರ್ವಜನಿಕರಿಗೆ ಇರ್ಬೋದು, ಈ ನಮ್ಮ ಜಿಲ್ಲಾ ಕೇಂದ್ರ ಕೇವಲ 60ರಿಂದ 65 ಕಿಲೋಮೀಟ್ರ್ ಅಂತರದಲ್ಲೇ ಸಿಗ್ತಕ್ಕಂಥ ಕೇಂದ್ರ. ಹಡಗಲಿಗೆ ಮತ್ತು ಹಗರಿಬೊಮ್ಮನಹಳ್ಳಿ, ಹರಪನಹಳ್ಳಿ, ಕೂಡ್ಲಿಗಿ ಈ ಎಲ್ಲ ತಾಲೂಕುಗಳು ಮೊದಲೇ ಏನಾದರೂ ಜಿಲ್ಲಾಧಿಕಾರಿಗಳ ಕಚೇರಿಗೆ ಹೋಗ್ಬೇಕಾದ್ರೆ ಬಳ್ಳಾರಿಗೆ ಹೋಗ್ಬೇಕಾಗಿತ್ತು. 160 170 ಕಿಲೋಮೀಟ್ರ್ ಹರಪನಹಳ್ಳಿ ಅವರಿಗೆ ಆಗ್ತಿತ್ತು. ಅದು ಕೇವಲ 65ರಿಂದ 70 ಕಿಲೋಮೀಟ್ರ್ ಅಂತರದಲ್ಲಿ ಬಂದು ತಮ್ಮ ಕೆಲಸ ಮುಗಿಸ್ಕೊಂಡು ಮತ್ತೆ ಸಂಜೆ ವಾಪಸ್ ಹೋಗುವಂಥ ಕೆಲಸನ ಮಾಡಿಕೊಟ್ಟಿದ್ದಾರೆ. ಇದರಿಂದ ಇಡೀ ಜಿಲ್ಲೆಯ ಎಲ್ಲ ತಾಲೂಕಿನವರು ಕೂಡ ನಮ್ಮ ಆನಂದ್ ಸಿಂಗ್ಜಿ ಅವರನ್ನು ನೆನೆಸ್ತಾರೆ. ಇದು ಬಹಳ ವರ್ಷದ ಕನಸಾಗಿತ್ತು. ಆದರೆ ಆನಂದ್ ಸಿಂಗ್ ಅವರು ಅದನ್ನು ತಮ್ಮ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ವಿಜಯನಗರ ಜಿಲ್ಲೆ ಆಗಲೇಬೇಕಂತ ಪಣ ತೊಟ್ಟು ಮಾಡಿರ್ತಕ್ಕಂಥ ಕೆಲಸ ನಾವೆಲ್ಲ ವಿಜಯನಗರ ಕ್ಷೇತ್ರದ ಜನತೆ ಅವ್ರಿಗೆ ಕೃತಜ್ಞತೆಯನ್ನು ಅರ್ಪಿಸ್ತಾ ಇದ್ದೀವಿ. ಅವರ ಅಭಿವೃದ್ಧಿ ಕಾರ್ಯಗಳು ಒಂದು ಎರಡು ಅಂತ ಹೇಳೋಕ್ಕಾಗಲ್ಲ. ಅವರು ಒಂದು ಸಾರಿ ನೀರಿನ, ಅವರು ಸಚಿವರು ಆಗಿದ್ದಿಲ್ಲ ಆವಾಗ, ಕಾಂಗ್ರೆಸ್ ಗೌರ್ಮೆಂಟ್ ಇದ್ದಾಗ ಕಡೆ ಭಾಗದ ರೈತರಿಗೆ ನೀರಿನ ಪ್ರಾಬ್ಲಮ್ ಇತ್ತು. ಆವಾಗ ಅವರು ಮುಖ್ಯಮಂತ್ರಿ ಆದ ಸಿದ್ದರಾಮಯ್ಯವರ ಹತ್ರ ಕೂತು ಅವರಿಗೆ ಬಿಡಲೇಬೇಕಂತೇಳಿ ತುಂಗದಿಂದ ನಮಗೆ ತುಂಗಭದ್ರೆಗೆ ನೀರನ್ನು ಹರಿಸಿ ಅಲ್ಲಿಂದ ಅರ್ಧ 1 TMC ನೀರನ್ನು ರೈತರಿಗೆ ತಲುಪಿಸೋಂಥ ಅಮೋಘವಾದ ಕಾರ್ಯಗಳನ್ನು ಮಾಡಿದ್ದಾರೆ. ಆ ಕಾರ್ಯಗಳನ್ನು ನಾವು ನೆನೆಸ್ಕೋಬೇಕಾಗ್ತದೆ. ರೈತರಿಗೆ ಯಾವತ್ತು ಬೆನ್ನೆಲುಬಾಗಿ ನಿಂತಂಥ ನಮ್ಮ ಆನಂದ್ ಸಿಂಗ್ಜಿಯವರು ಅವ್ರಿಗೆ ಕೆನಾಲ್ಗಳ ಮೇಲೆ ನೀರು ತಲುಪಲ್ಲ ಅಂತ ಯಾವ ಭಾಗದ ರೈತರು ಹೇಳಿದ್ರು ಆ ಕೆನಾಲ್ಗಳನ್ನೆಲ್ಲ ಮೆಟ್ಲಿಂಗ್ ಎಲ್ಲ ಹಾಕೋ ಮುಖಾಂತರ ಅವರಿಗೆಲ್ಲ ನೀರು ಸರಬರಾಜು ಪ್ರತಿ ಕೊನೆ ಘಟ್ಟದ ಗದ್ದೆ ಕೂಡ ನೀರು ತಲುಪಿಸೋಂಥ ಅದು ರೈತರ ಕೆಲಸವನ್ನು ಮಾಡಿದ್ದಾರೆ. ಹೀಗಾಗಿ ಆಮೇಲೆ ಅವರ ಆರೋಗ್ಯದ ಕಡೆ ಹೆಚ್ಚು ಗಮನ ಕೊಟ್ಟು ಇಲ್ಲಿ ಬಡ ಯಾರಾನು ಹಾರ್ಟ್ ಆಪ್ರೇಷನ್ ಆಗೋದಿದ್ರೆ ಅವರಿಗೆ ನಮ್ಮ ಜಯದೇವ ಹೃದ್ರೋಗ ಆಸ್ಪತ್ರೆ ಒಳಗೆ ಕಾರ್ಪಸ್ ಫಂಡನ್ನಿಟ್ಟು ಇಲ್ಲಿಂದ ಅವರು ಒಂದು ಹೃದಯ ರೋಗದ ಬಗ್ಗೆ ಏನಾದ್ರು ಸಮಸ್ಯೆ ಇದ್ದರೆ ಅವರು ಒಂದು ಲೆಟ್ರ್ ಕಳಿಸಿದರೆ ಅವರಿಗೆ ಉಚಿತವಾಗಿ ಎಲ್ಲವನ್ನು ಮಾಡ್ಕೊಳ್ಸೋ ಅಂಥ ಕೆಲಸ ಮಾಡ್ತಿದ್ರು. ಆಮೇಲೆ ಯಾರಿಗಾನ ಅವರು ಮನೆ ಹತ್ರ ಬಂದು ಸಹಾಯ ಕೇಳಿದವ್ರಿಗೆ ಖಾಲಿ ಕೈಯಲ್ಲಿ ಕಳಿಸಿದ ಇತಿಹಾಸನೇ ಇಲ್ಲ. ಎಲ್ಲರಿಗೂ ಕೂಡ ಶಿಕ್ಷಣಕ್ಕಿರ್ಬೋದು, ಆರೋಗ್ಯಕ್ಕಿರ್ಬೋದು, ಅವರು ಮನ ಬಿಚ್ಚಿ ಕೈ ಬಿಚ್ಚಿ ಇಲ್ಲಿ ಜನಕ್ಕೆ ದಾನ ಧರ್ಮವನ್ನು ಮಾಡಿದ್ದಾರೆ. ಹಾಗೆ ಸರ್ಕಾರಿ ಕೆಲಸಗಳನ್ನು ಹಾಗೆ ಮಾಡಿದ್ದಾರೆ. ನಾನೊಬ್ಬ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷನಾಗಿದ್ದೆ. ಇಲ್ಲಿ ಸರ್ಕಾರಿ ನೌಕರರು ಯಾವ ತಮ್ಮ ಅವಧಿಯಲ್ಲಿ 15 ವರ್ಷದ ಕಾಲಾವಧಿಯಲ್ಲಿ ಒಬ್ಬರ ಮೇಲೂ ಒಂದು ಈ ಏನು ದುರಾಡಳಿತದ ಬಗ್ಗೆ ಇರ್ಬೋದು, ಇನ್ನೊಂದ್ರ ಬಗ್ಗೆ ಒಬ್ಬರ ಮೇಲೆ ಒಂದು ಆ್ಯಕ್ಷನ್ನು, ಒಂದು ಮೆಮೊ ಕೂಡ ಕೊಟ್ಟಿಲ್ಲ. ಒಬ್ರಿಗೂ ಕೂಡ ಕೇವಲವಾಗಿ ಎಂದೂ ಮಾತಾಡಿಲ್ಲ. ಅದು ಅಧಿಕಾರ ಇದ್ದರೂ ಕೂಡ ಭಾಳ ಪ್ರೀತಿಯಿಂದ ನಾನು ಇದ್ದೀನಿ, ನೀವು ಕೆಲಸ ಮಾಡಿರಿ, ಚೆನ್ನಾಗಿ ಕೆಲಸ ಮಾಡಿರಿ ಅಂತ ಹುರಿದುಂಬಿಸ್ತಕ್ಕಂಥ ಸಚಿವರು ಆನಂದ್ ಸಿಂಗ್ ಅವರು. ಅದೇ ರೀತಿಯಾಗಿ ನಮ್ಮ ಸಿದ್ದಾರ್ಥ್_ಸಿಂಗ್ ಅವರು ನಮ್ಮ ಆನಂದ್ ಹುಟ್ಟಿದ್ದು ಸಿಲ್ವರ್ ಸ್ಪೂನಲ್ಲಿ ಬಾಯಾಗಿಟ್ಕೊಂಡು ಶ್ರೀಮಂತಿಕೆಯಲ್ಲೇ ಬೆಳೆದಂಥ ಹುಡುಗ, ಭಾಳ ಸರಳ ಜೀವಿ, ಸಜ್ಜನಿಕೆ, ಗೌರವ, ಹಿರಿಯರು ಕಿರಿಯರಲ್ಲಿ ಗೌರವವನ್ನು ಇಟ್ಕೊಂಡಿರ್ತಕ್ಕಂಥ ಸಿದ್ದಾರ್ಥ್_ಸಿಂಗ್ ಅವರು. ಅವರು ಪ್ರಪ್ರಥಮವಾಗಿ ಇದೇ ಸಮಾಜ ಸೇವೆ ಮುಖಾಂತರನೇ ಎಂಟ್ರಿ ಆದಂಥವ್ರು. ಕ್ರೀಡಾ ಯುವಜನತೆಗೋಸ್ಕರ ಕ್ರೀಡೆಗಳನ್ನೆಲ್ಲ ನಮ್ಮ ಪುನೀತ್ ರಾಜ್ಕುಮಾರ್ ಕ್ರೀಡಾಂಗಣದಲ್ಲಿ ಅನೇಕ ಕ್ರೀಡೆಗಳನ್ನು, ಸ್ಪರ್ಧೆಗಳನ್ನು ಏರ್ಪಡಿಸಿದಂಥವ್ರು. ಆಮೇಲೆ ಗ್ರಾಮವಾಸ ಜನರ ವಿಶ್ವಾಸ ಅನ್ನೋ ವಿನೂತನವಾದ ಕಾರ್ಯಕ್ರಮವನ್ನು ಮಾಡಿ 100 ದಿನಗಳ ಕಾಲ ಅವರು ಮನೆಯನ್ನು ಬಿಟ್ಟು ಗ್ರಾಮದಲ್ಲೇ ವಾಸ್ತವ್ಯ ಮಾಡಿ ಗ್ರಾಮದಲ್ಲಿ ಇರ್ತಕ್ಕಂಥ ಸಮಸ್ಯೆಗಳನ್ನೆಲ್ಲ ಆಲಿಸ್ಕೊಂಡು ಅದಕ್ಕೆ ಪರಿಹಾರ ತಕ್ಷಣದಲ್ಲಿ ಏನು ಮಾಡೋಕ್ಕೆ ಸಾಧ್ಯ ಅದನ್ನು ಮಾಡಿ, ತದನಂತರದಲ್ಲಿ ದೊಡ್ಡ ಕೆಲಸ ಇದ್ದರೆ ಅದನ್ನು ನಿಧಾನವಾಗಿ ಮಾಡೋಂಥ ಭರವಸೆಯನ್ನು ಕೊಟ್ಟಂಥ ನಾಯಕ ಯುವ ನಾಯಕ. ಯುವ ನಾಯಕರು ನಮ್ಮ ಭಾಗಕ್ಕೆ ಬಂದದ್ದು ಏನೋ ಇವತ್ತು ಅಚಾನಕ್ಕಾಗಿ ನಾವು ಸೋಲಾಗಿರ್ಬೋದು, ಆದರೆ ಜನರ ಮಾನಸದಲ್ಲಿ ಅವರು ಉಳ್ಕೊಂಡಿದ್ದಾರೆ. ಯಾಕಂದರೆ 73,000ಕ್ಕೂ ಹೆಚ್ಚು ಜನ ಅವರಿಗೆ ಮತದಾನ ಮಾಡಿ ಅವ್ರನ್ನ ಮನಸ್ಸಿನಲ್ಲಿ ಇಟ್ಕೊಂಡಿದ್ದಾರೆ. ಇವತ್ತೆಲ್ಲ ನಾಳೆ ಅವರು ಈ ಕ್ಷೇತ್ರದ ಧೀಮಂತ MLA ಆಗೇ ಆಗ್ತಾರೆ, ಅದರಲ್ಲಿ ಎರಡನೇ ಮಾತಿಲ್ಲ. ಯುವ ನಾಯಕ ಎಲ್ಲ ಜನಮಾನಸದಲ್ಲಿ ಬೆರೆಯುವಂಥ, ಎಲ್ಲ ಸಮಾಜದಲ್ಲಿ ಬೆರೆಯುವಂಥ ಒಂದು ಸರಳ ಸಜ್ಜನಿಕೆಯ ಯುವಕ. ಈ ದಿನ ಅವರ ಹುಟ್ಟುಹಬ್ಬ ಅದಕ್ಕೋಸ್ಕರ ನಾವೆಲ್ಲ ನಗರ ಘಟಕದ ಎಲ್ಲ ಪದಾಧಿಕಾರಿಗಳು ಸೇರಿ ಶುಭ ಕೋರಬೇಕು ಅಂತ ಹೇಳಿ ಇಲ್ಲಿ ಸೇರ್ಕೊಂಡಿದ್ದೀವಿ. ಮುಂದಿನ ದಿನಗಳಲ್ಲಿ ಅವರ ಪರವಾಗಿ ನಾವೆಲ್ಲರೂ ಕೂಡ ಒಂದೇ ಮನಸ್ಸಿನಿಂದ ಅವರಿಗೆ ಪರವಾಗಿ ಕೆಲಸ ಮಾಡಿ ಅವ್ರನ್ನ MLA ಸ್ಥಾನದಲ್ಲಿ ನಾವು ನೋಡಬೇಕು ಅಂತ ಆಸೆ ಪಡ್ತಾ ಇದ್ದೀವಿ. ಅವರಿಗೆಲ್ಲ ಒಳ್ಳೇದಾಗಲಿ, ದೇವ್ರು ಒಳ್ಳೇದು ಮಾಡಲಿ ಅಂತ ಹೇಳ್ತೇವೆ.
ಈಗ ಮತ್ತೊಂದು ಪ್ರಶ್ನೆ ತಮಗೆ. ಇಲ್ಲಿವರೆಗೆ ಆನಂದ್ ಸಿಂಗ್ ಅವರು ಒಬ್ಬ ಜನಪ್ರತಿನಿಧಿಯಾಗಿ, ಸಿದ್ದಾರ್ಥ್_ಸಿಂಗ್ ಅವರು ಸಮಾಜ ಸೇವಕಾಗಿ ಕೆಲಸ ಮಾಡಿದ್ರು. ಈಗ ಪಕ್ಷ ಅಂತ ಬಂದಾಗ ಅವರು ಕೂಡ ಒಬ್ಬ ರಾಜ್ಯ ಮಟ್ಟದ ನಾಯಕರಾಗಿ, ಯುವ ಮೋರ್ಚಾ ರಾಜ್ಯ ಕೋಶಾಧ್ಯಕ್ಷರಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ.
ಹೌದು,
ಆ ಒಂದು ರಾಜಕೀಯ ಚಟುವಟಿಕೆಗಳು ಅಂತ ಬಂದಾಗ ಅವರ ಒಡನಾಟ, ಪಕ್ಷದಲ್ಲಿ ಅವರ ಚಟುವಟಿಕೆ, ಅವರ ಒಂದು ಪ್ರತಿಕ್ರಿಯೆ ಯಾವ ರೀತಿಯಲ್ಲಿ ಇತ್ತು, ಯಾವ ರೀತಿಯಲ್ಲಿ ಅವರು ಪಕ್ಷದ ಚಟುವಟಿಕೆಗಳಲ್ಲಿ ತಮ್ಮ ಜೊತೆ ತೊಡ್ಕೊಳ್ತಾ ಇದ್ರು ಅಂತಕ್ಕಂಥ ವಿಚಾರ?
ಪಕ್ಷದ ಚಟುವಟಿಕೆ ಅಂತ ಬಂದಾಗ ಅವರು ಎಲ್ಲರ ಜೊತೆಗೆ ಬೆರೆಯುವಂಥ ಅವ್ರ ಸ್ವಭಾವನೇ ಅವ್ರನ್ನ ಅಟ್ರ್ಯಾಕ್ಟ್ ಮಾಡೋವಂಥದ್ದು. ಅವರು ಕಿರಿಯ ಹಿರಿಯ ಅಂತ ಇಲ್ಲ, ಎಲ್ಲರನ್ನೂ ಮಾತಾಡ್ಸೋವಂಥ ಸ್ವಭಾವ, ಅವರು ಆತ್ಮೀಯತೆಯಿಂದನೇ ಮಾತಾಡ್ತಾರೆ ಎಲ್ಲರನ್ನ. ಆಮೇಲೆ ಅವರು ಅಮ್ಮು ಬಿಮ್ಮು ಇಲ್ಲ, ಆನಂದ್_ಸಿಂಗ್ ಅವರು ಹೆಂಗೆ ಎಲ್ಲ ಜನರ ಜೊತೆಗೆ ಬೆರೀತಿದ್ರು, ಸಾಮಾನ್ಯ ಜನರ ಜೊತೆಗೆ ಬೆರೀತಿದ್ರು, ಅದೇ ರೀತಿ ಅವರು ಅದಕ್ಕಿಂತ ಹೆಚ್ಚಾಗಿ ಸಿದ್ದಾರ್ಥ್_ಸಿಂಗ್ ಅವರು ಮನ ಗೆದ್ದಿದ್ದಾರೆ. ಯಾಕಂದರೆ ಎಲ್ಲರ ಜೊತೆಗೆ ಬೆರೆಯುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಆಮೇಲೆ ಪಕ್ಷದ ಚಟುವಟಿಕೆಗಳಿಗೆ ಮುಂದೆ ನಿಂತು ತಾವು ಎಲ್ಲ ಕಾರ್ಯಕ್ರಮಗಳಲ್ಲಿ, ಬೈಠಕ್ಗಳಲ್ಲಿ ತಾವು ಭಾಗವಹಿಸ್ತಾ ಪಕ್ಷದ ಚಟುವಟಿಕೆಗಳಲ್ಲಿ ಅತ್ಯಂತ ಕ್ರಿಯಾಶೀಲವಾಗಿ ಭಾಗವಹಿಸ್ತಾರೆ.
ಈಗ ನಮ್ಮ ಜೊತೆ ಮಾತಾಡಲಿಕ್ಕೆ ನಗರ ಘಟಕದ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಮಧುರ ಚನ್ನಶಾಸ್ತ್ರಿ ಹಿರೇಮಠ ಅವರಿದ್ದಾರೆ. ಅವ್ರನ್ನ ಮಾತಾಡಿಸುವಂಥ ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ. ಮಧುರ ಚನ್ನಶಾಸ್ತ್ರಿ, ತಮಗೆ ಮೊದಲಿಗೆ ನಮಸ್ಕಾರ.
ನಮಸ್ಕಾರ.
Neevu kandanthe nimma siddharth singh ಈ ಒಂದು ಶೀರ್ಷಿಕೆಯಡಿ ತಮಗೆ ಆನಂದ್_ಸಿಂಗ್ ಮತ್ತು ಸಿದ್ದಾರ್ಥ್_ಸಿಂಗ್ ರವರ ಅತ್ಯಂತ ಒಡನಾಟ ಮತ್ತು ಆತ್ಮೀಯ ಬಾಂಧವ್ಯವನ್ನು ಹೊಂದಿರತಕ್ಕಂಥವ್ರು, ಏನೆಲ್ಲ ವಿಷಯಗಳನ್ನು ನಮ್ಮ ಜೊತೆ ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೀರಿ?
ಮೊದಲನೇದಾಗಿ ನಾವು ಆನಂದ್_ಸಿಂಗ್ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ನಾವು ಭಾಳ ಹೆಮ್ಮೆ ಅನಿಸುತ್ತೆ. ಅಂಥ ಒಬ್ಬ ಧೀಮಂತ ನಾಯಕನ್ನ ಇವತ್ತು ವಿಜಯನಗರ ತಾಯಿ ಭುವನೇಶ್ವರಿ ಪಡೆದಿರ್ತಕ್ಕಂಥದ್ದು ಭಾಳ ಒಂದು ಪುಣ್ಯದ ವಿಚಾರ. ಅಂಥ ಒಬ್ಬ ನಾಯಕನ್ನ ನಾವು ಪಡೆದಿರೋದು ನಮ್ಮೆಲ್ಲ ಜನತೆಯ ಸೌಭಾಗ್ಯ. ಯಾಕಂದರೆ ಆನಂದ್_ಸಿಂಗ್ ಅವರು ಬಂದ ಮೇಲೇ ಹೊಸಪೇಟೆ ಇವತ್ತು ಈ ಮಟ್ಟಕ್ಕೆ ವಿಜೃಂಭಿಸ್ತಾ ಇರೋದು. ದೇಶ ವಿದೇಶಿಗರು ಇವತ್ತು ಹೊಸಪೇಟೆ ವಿಜಯನಗರವನ್ನು ಕಣ್ ತುಂಬಿಸ್ಕೊಂತ ಇದ್ದಾರೆ. ಅಂಥ ಒಬ್ಬ ನಾಯಕನ ಮಗ, ಯಾಕಂದರೆ ಹುಲಿ ಹೊಟ್ಟೆಯಲ್ಲಿ ಹುಲಿನೇ ಹುಟ್ಟೋದು ಅನ್ನೋದಕ್ಕೆ ನಿದರ್ಶನ ಅನ್ನುವಂತೆ ಇವತ್ತು ದೊಡ್ಡ ಮಟ್ಟದ ಜನನಾಯಕ ಆಗಿರ್ತಕ್ಕಂಥ ಆನಂದ್_ಸಿಂಗ್ ಅವರ ಮಗನೂ ಸಹ ಅವರಷ್ಟೇ ಧೀಮಂತ ಒಂದು ಚಟುವಟಿಕೆ, ನಾಯಕತ್ವ ಗುಣಗಳನ್ನು ಉಳ್ಳಂಥ ವ್ಯಕ್ತಿ. ಬೆಳೆಯುವ ಸಸಿ ಮೊಳಕೆಯಲ್ಲಿ ಅನ್ನುವಂತೆ ಅವರು ಪ್ರಾರಂಭದಿಂದಲೂ, ನಾವು ಸಣ್ಣರಿರುವಾಗಲಿಂದನೂ ಅವ್ರ ತಂದೆ ಜೊತೆ ಕೆಲವೊಂದು ಒಡನಾಟದಲ್ಲಿ ನಾವು ನೋಡಿದ್ದೀವಿ ಸಿದ್ದಾರ್ಥ್_ಸಿಂಗ್ ಅವ್ರನ್ನ. ಅವರು ನಂತರ ಲಾ ಓದಿ ನಂತರ ಮುಗಿಸ್ಕೊಂಡು ಬಂದ ನಂತರ ಜನರ ಜೊತೆ ಬೆರಿತಕ್ಕಂಥ ರೀತಿ ಅವ್ರ ತಂದೆಯವರು ಹೆಂಗಂದರೆ, ಆನಂದ್_ಸಿಂಗ್ ಅವರು ಇಂಥ ಒಬ್ಬ ವ್ಯಕ್ತಿಯನ್ನು ಮುಟ್ಟಿಲ್ಲ ಅನ್ನಂಗಿಲ್ಲ. ನಮ್ಮ ಕ್ಷೇತ್ರದಲ್ಲಿ ಒಬ್ಬ ವ್ಯಕ್ತಿಗೂ ಹೆಸರುಗುಂಟ ಕರಿತಕ್ಕಂಥ ಒಂದು ಸ್ವಭಾವವನ್ನು ಹೊಂದಿದ್ದಾರೆ. ಅಂದ್ರೆ ಏನು, ಎಲ್ಲ ವರ್ಗದ ಜನರ ಮನಸ್ಸನ್ನು ಗೆದ್ದಿದ್ದಾರೆ. ಅದೇ ಒಂದು ಛಾಯೆಯನ್ನು ನಾವು ಇವತ್ತು ಸಿದ್ದಾರ್ಥ್_ಸಿಂಗಲ್ಲಿ ನೋಡ್ತಾ ಇದ್ದೇವೆ. ಯಾಕೆ ಸಿದ್ದಾರ್ಥ್_ಸಿಂಗ್ ಅವರು ನಮ್ಮ ಅಧ್ಯಕ್ಷರು ಹೇಳ್ತಾ ಇರುವಾಗ ಅವರು ಹುಟ್ಟುತ್ತಲೇ ದೊಡ್ಡ ಶ್ರೀಮಂತ ಕುಟುಂಬದಲ್ಲಿ ಹುಟ್ಟಿ ಬಂದಿದ್ರು ಸಹ ಆ ಮನುಷ್ಯನಲ್ಲಿ ಎಷ್ಟು ಒಂದು ಒಳ್ಳೆ ವ್ಯಕ್ತಿತ್ವ, ಒಂದು ಸರಳ ಸಜ್ಜನಿಕೆ ಅಂದ್ರೆ ಎಂಥ ಹಿರಿಯರು ಯಾರೇ ಕಾಣಲಿ ಅವರಿಗೆ ಕಾಲಿ ಬಿದ್ದು ನಮಸ್ಕಾರ ಮಾಡ್ತಾರೆ. ಆಮೇಲೆ ಎಂಥ ವರ್ಗದವ್ರು ಇರಲಿ ಅವ್ರನ್ನ ಅಪ್ಕೊಂತಾರೆ, ಅವರ ಕಷ್ಟಗಳಿಗೆ ಸ್ಪಂದಿಸಿದ್ದಾರೆ. ಯಾಕಂದರೆ ಅವರು ಮದುವೆಯಾಗಿ ಸ್ವಲ್ಪ ದಿನಗಳ ನಂತರ ಅವರು ಗ್ರಾಮ ವಾಸ್ತವ್ಯ ಮತ್ತು ಪಟ್ಟಣ ವಾಸ್ತವ್ಯ ಈ ಥರ ಒಂದು ಚಟುವಟಿಕೆಗಳನ್ನು ಯೋಜನೆಗಳನ್ನು ಹಾಕ್ಕೊಂಡ್ರು. ಅವಾಗ ಮನೆಗೆ ಬರದಂತೆ ಹಳ್ಳಿಗಳಲ್ಲೇ ದೇವಾಲಯಗಳಲ್ಲಿ ಮಲ್ಕೊಂಡು ಅಲ್ಲಿಯ ಜನರ ಕಷ್ಟಗಳನ್ನು ಆಲಿಸಿ ಅವ್ರಿಗೆ ಏನು ಬೇಕು ಅವ್ರ ಆಗು ಹೋಗುಗಳನ್ನು ಅಲ್ಲಿಯೇ ಸಾಧ್ಯವಾದಷ್ಟು ಅವತ್ತು ಅವ್ರ ತಂದೆಯವರು ಸಚಿವರು ಶಾಸಕರು ಇರೋದ್ರಿಂದ ಅಧಿಕಾರಿಗಳನ್ನು ಕರೆಸಿ, ಒಬ್ಬ ಸಮಾಜ ಸೇವಕನಾಗಿ ಕರೆಸಿ ಅಲ್ಲಿ ಎಷ್ಟೋ ಜನರಿಗೆ ಅಲ್ಲೇ ಪರಿಹಾರ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಮತ್ತು ಕೆಲವೊಂದು ಏನಾದರೂ ಅವರಿಗೆ ಬೇಡಿಕೆಗಳು, ದೇವಸ್ಥಾನಗಳಿರ್ಬೋದು, ಎಷ್ಟೋ ಜನರಿಗೆ ಆರೋಗ್ಯದ ಸಮಸ್ಯೆ, ಅವಕ್ಕೆ ಎಷ್ಟು ಸ್ಪಂದಿಸಿದ್ದಾರೆ ಅಂದರೆ ಇವತ್ತು ಹಿಂದೆ ಯಾವ ಒಬ್ಬ ವ್ಯಕ್ತಿನೂ ಈ ನಾಡಿನಲ್ಲಿ ಏನಾದರೂ ಈ ಆಹಾರ ಕಿಟ್ ಕೊಡ್ತಿರ್ತಕ್ಕಂಥ ವಿಚಾರ ಇರ್ಬೋದು. ಆನಂದ್ ಸಿಂಗ್ ಅವರು ಒಂದು ಕೊರೋನಾ ಸಂದರ್ಭದಲ್ಲಿ ಅವರು ಇವತ್ತು ನಮ್ಮ ವಿಜಯನಗರದಲ್ಲಿ ಏನೇನು ಯೋಜನೆಗಳನ್ನು ತಂದಿದ್ದಾರೆ, ಕರ್ನಾಟಕದ ಎಲ್ಲ ಹಿಂದೆ ಸಚಿವರು, MLAಗಳು ಅದನ್ನು ನೋಡಿಬಿಟ್ಟು ಕಾಪಿ ಮಾಡಿದ್ದಾರೆ ಎಷ್ಟೋ ಜನ ಹೇಳ್ಬೇಕಂದ್ರೆ. ಯಾಕಂದ್ರೆ ಆ ರೀತಿ ಇವರು ಮಾರ್ಗಸೂಚನೆಯನ್ನು ತೋರಿಸತಕ್ಕಂತಹ ಒಂದು ಏಕೈಕ ವ್ಯಕ್ತಿ ಅಂದರೆ ಆನಂದ್ ಸಿಂಗ್ ಅವರು. ಹಂಗಾಗಿ ಇವತ್ತು ನಾವು ವಿಜಯನಗರ ಕ್ಷೇತ್ರದಲ್ಲಿ ನೀವು ನೋಡಿ, ಪ್ರತಿಯೊಂದು ರೋಡ್ಗಳು, ಪ್ರತಿಯೊಂದು ಕಟ್ಟಡಗಳು, ಪ್ರತಿಯೊಂದು ಸರ್ಕಾರಿ ಕಚೇರಿಗಳನ್ನು ನೋಡಿದರೆ ಆ ಹಂಪಿಯ ಸೊಬಗು, ಹಂಪಿಯ ಮೈಸಿರಿಯನ್ನು, ಐಸಿರಿಯನ್ನು ತೋರಿಸ್ತಕ್ಕಂಥ ರೀತಿಯಲ್ಲಿ ಇವತ್ತು ಕಟ್ಟಿದ್ದಾರೆ, ಮಾಡಿದ್ದಾರೆ. ಇವತ್ತು ಆನಂದ್ ಸಿಂಗ್ ಅವರಂತೆ ಇವರು ಸಹ, ಯಾಕಂದರೆ ಇವತ್ತು ಅವರು ಸೋತಿರ್ಬೋದು, ಇದು ಜೀವನ ಪೂರ್ತಿ ಸೋಲಲ್ಲ. ಇವತ್ತು ಪ್ರಾರಂಭದಲ್ಲಿ ಯಾವ ಮನುಷ್ಯ ಏನಾದರೂ ನೋವು ಉಣ್ತಾನೆ, ಜೀವನ ಪೂರ್ತಿ ಆತ ಸುಖಮಯವಾಗಿರ್ತಾನೆ ಅಂತಂದು ನಮ್ಮ ಪುರಾಣಗಳಲ್ಲಿ ಮತ್ತು ಇಂದಿನ ಹಿರಿಯರು ಹೇಳ್ತಾರೆ. ಯಾವಾಗಲೂ ಮೊದಲನೇ ಹೆಜ್ಜೆ ಏನಾದರೂ ಹೆಚ್ಚು ಕಮ್ಮಿ ಆಗಿತ್ತಂದರೆ ಆತ ಜೀವನ ಪೂರ್ತಿ ಭಾಳ ಎಚ್ಚರದಿಂದ ಇದ್ದುಕೊಂಡು ಮೈಯೆಲ್ಲ ಕಣ್ಣಾಗಿ ಮುಂದಿನ ದಿನಗಳಲ್ಲಿ ಇವತ್ತು ಹೆಂಗೆ ಆನಂದ್ ಸಿಂಗ್ ಅವರು 4 ಸಾರಿ MLA ಆಗಿ 2 ಸಾರಿ ಸಚಿವರಾಗಿದ್ದಾರೋ, ಮುಂದಿನ ದಿನಗಳಲ್ಲಿ ಸಹ ಸಿದ್ದಾರ್ಥ್ ಸಿಂಗ್ ಒಂದು ಹೇಳ್ತಾರಲ್ಲ, ಹಿಂದೆ ಎಷ್ಟೋ ಜನ ಆಗಿದ್ದಾರೆ, 8-9 ಸಾರಿ ಆಗಿದೆ, ಆ ಥರ ಆಗ್ತಾರೆ ಅವರು. ಈ ಒಂದು ವಿಜಯನಗರದ ಕನಸು ಅವ್ರ ತಂದೆಯವರು ಯಾವ ರೀತಿ ಕಟ್ಟಿಕೊಂಡಿದ್ದಾರೆ ಅದನ್ನು ಮುಂದಿನ ದಿನಗಳಲ್ಲಿ ಈಡೇರಿಸ್ತಕ್ಕಂಥ ಕೆಲಸವನ್ನು ಸಿದ್ದಾರ್ಥ್ ಸಿಂಗ್ ಅವರು ಮಾಡ್ತಾರೆ. ಅವ್ರ ಜೊತೆಗೆ ಇವತ್ತು ಇಡೀ ವಿಜಯನಗರ ಕ್ಷೇತ್ರದ ಜನ ಇವತ್ತು ಯಾರನ್ನೋ ಗೆಲ್ಸಿರ್ಬೋದು, ಇಲ್ಲ ಅಂತಲ್ಲ, ಆ ಗೆಲ್ಲಿಸಿದವರು ಕೈ ಕೈ ಇಚಿಕ್ಕೊಂತ ಇದಾರೆ, ನೋವು ಪಟ್ಕೊಂತ ಇದ್ದಾರೆ. ಯಾಕಂದ್ರೆ ಒಂದು ನೀರು ಸಿಗೋದಕ್ಕೂ ಅವರು ಕೆಲವೊಬ್ರು ರಾಜಕೀಯ ಮಾಡ್ತಾ ಇದ್ದಾರೆ. ಆಮೇಲೆ ಏನಾದರೂ ಒಂದು ಅಭಿವೃದ್ಧಿ, ಒಂದು ಏನಾದರೂ ಸರ್ಕಾರಕ್ಕೆ ಶಿಫಾರಸ್ಸಿಗೆ ಒಂದು ಏನಾದರೂ ಲೆಟರ್ ಸಿಗೋದು ಕಷ್ಟ ಆಗಿದೆ. ಇವತ್ತು ಆನಂದ್ ಸಿಂಗ್ ಅವರು ಯಾರೋದ್ರೂ ಲೆಟರ್ ಕೊಟ್ಟಿದ್ದಾರೆ, ಎಲ್ಲರಿಗೂ ಸಹಕರಿಸಿದ್ದಾರೆ. ಅಂತ ಒಂದು ಅಭಿವೃದ್ಧಿ ಕೆಲಸ ಮಾಡಿರ್ತಕ್ಕಂಥ ನಾಯಕನ ಹಾದಿಯಲ್ಲಿ ಸಿದ್ದಾರ್ಥ್ ಸಿಂಗ್ ಹೋಗ್ತಾ ಇದ್ದಾರೆ. ಅವರ ಜೊತೆಗೆ ನಾವು ಇವತ್ತು ವಯಸ್ಸಿನಲ್ಲಿ ಅವ್ರು ಚಿಕ್ಕವರಾಗಿರ್ಬೋದು, ಅವ್ರ ಮಂತೆನ ಆ ಒಂದು ಸಿಂಗ್ ಕುಟುಂಬ ಇದೆ ಅಲ್ಲ, ಪೃಥ್ವಿರಾಜ್ ಸಿಂಗ್ ಅವರು ಇರ್ಬೋದು, ಹಿಂದೆ ಸತ್ಯನಾರಾಯಣ ಸಿಂಗ್ ಅವರು ಇರ್ಬೋದು, ಆನಂದ್ ಸಿಂಗ್ ಅವರು ಈ ಹೊಸಪೇಟೆಗೆ ದೊಡ್ಡ ಮಟ್ಟದ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಅಂಥ ಒಂದು ಪ್ರತಿಷ್ಠಿತ ಕುಟುಂಬದಲ್ಲಿ ಸಿದ್ದಾರ್ಥ್ ಸಿಂಗ್ ಅದೇ ಒಂದು ಕುಟುಂಬದ ಹಾದಿಯಲ್ಲಿ ಈ ಹೊಸಪೇಟೆಯನ್ನು ಕಟ್ತಾರೆ, ವಿಜಯನಗರವನ್ನು, ಜಿಲ್ಲೆಯನ್ನು ಅಭಿವೃದ್ಧಿ ಪಡಿಸ್ತಾರೆ. ಅವ್ರ ಜೊತೆಗೆ ನಾವೆಲ್ಲರೂ ನಗರ ಘಟಕದವ್ರು ಇರ್ಬೋದು, ಎಲ್ಲ ಸಮಾಜದವ್ರು ಇರ್ಬೋದು, ಯಾಕಂದರೆ ನಾನು ಹಲವು ಸಂಘ ಸಂಸ್ಥೆ ಸಮಾಜದಲ್ಲಿ ಇರೋದ್ರಿಂದ ಸಿದ್ಧಾರ್ಥ ಅವ್ರ ಬಗ್ಗೆ ಒಳ್ಳೆಯ ಮಾತುಗಳಿದೆ, ಅವ್ರ ಬಗ್ಗೆ ಒಳ್ಳೆಯ ರೀತಿಯ ಮುಂದಿನ ದಿನಗಳಲ್ಲಿ ಭಾಳ ಕನಸನ್ನು ನಾವು ಸಹ ಇಟ್ಕೊಂಡಿದ್ದೇವೆ. ಸಿದ್ದಾರ್ಥ್ ಸಿಂಗ್ ಅವರಿಗೆ ತಾಯಿ ಭುವನೇಶ್ವರಿ ಈ ಒಂದು ವಿಜಯನಗರದ ಜನತೆಯ ಎಲ್ಲರ ಆಶೀರ್ವಾದ ಇನ್ನು ಇಮ್ಮಡಿ ಮುಮ್ಮಡಿ ಇನ್ನೂ ಹೆಚ್ಚು ಹೆಚ್ಚುಗೊಳ್ಳುತ್ತೆ ಅಂತ ನಾನು ನಿರೀಕ್ಷೆಯನ್ನು ಇಟ್ಕೊಂಡಿದ್ದೇನೆ, ಆಶಾವಾದವನ್ನು ಇಟ್ಕೊಂಡಿದ್ದೇನೆ.
ಈಗ ನಮ್ಮ ಜೊತೆ ಮಾತಾಡಲಿಕ್ಕೆ ನಗರ ಘಟಕದ ಉಪಾಧ್ಯಕ್ಷರಾಗಿರ್ತಕ್ಕಂಥ NT ರಾಜರವರು ಇದ್ದಾರೆ. ಅವ್ರನ್ನ ಮಾತಾಡಿಸುವಂಥ ಒಂದು ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೀವಿ. ಸರ್, ಮೊದಲನೇದಾಗಿ ನಮಸ್ಕಾರ. ನೀವು ಕಂಡಂತೆ ನಿಮ್ಮ ಸಿದ್ದಾರ್ಥ್_ಸಿಂಗ್ ಈ ವಿಚಾರ ಬಂದಾಗ ತಾವು ಆನಂದ್ ಸಿಂಗ್ರವರ ಅತ್ಯಂತ ಆತ್ಮೀಯ ಒಡನಾಡಿಯಾಗಿ ಇರ್ತಕ್ಕಂಥದ್ದು, ಅದಾದ ನಂತರ ಬಂದಿರತಕ್ಕಂಥ ಸಿದ್ದಾರ್ಥ್_ಸಿಂಗ್ರವ್ರ ಜೊತೆ ಕೂಡ ತಮ್ಮ ಒಡನಾಟ ಉತ್ತಮವಾಗಿರ್ತಕ್ಕಂಥದ್ದು. ಈ ಎರಡು ಆಯಾಮಗಳಲ್ಲಿ ಹೇಳೋದಾದರೆ ತಾವು ಅತ್ಯಂತ ಅನುಭವಿಯಾಗಿದ್ದೀರ. ಯಾವೆಲ್ಲ ಒಂದು ಮೈಲಿಗಲ್ಲನ್ನು, ಯಾವೊಂದು ಪ್ರಮುಖ ವಿಚಾರಗಳನ್ನು ನಮ್ಮ ಜೊತೆಗೆ ಶೇರ್ ಮಾಡಲಿಕ್ಕೆ ಇಷ್ಟಪಡ್ತೀರಾ ಸರ್?
ಆನಂದ್ ಸಿಂಗ್ ಅವರ ಮಗನಾದ ಸಿದ್ಧಾರ್ಥ ಬೆಳಗ್ಗೆ ಹೇಳಬೇಕಂದ್ರೆಗಿನ ಇವತ್ತಿನ ದಿನ ಎಷ್ಟೋ ಜನಕ್ಕೆ ಅಧಿಕಾರ, ಹಣ ಎಲ್ಲ ಇರುತ್ತೆ, ಆದರೆ ಸೇವಾ ಮನೋಭಾವನೆ ಇರೋಲ್ಲ. ಇವರು ಮನಸ್ಸು ಮಾಡಿದರೆ ಸಿದ್ಧಾರ್ಥ್_ಸಿಂಗ್ ಅವರು ಇವತ್ತು ಅವ್ರ ತಂದೆಯ ರೊಕ್ಕದಲ್ಲಿ, ಅವ್ರ ತಾತನ ರೊಕ್ಕದಲ್ಲಿ ದೊಡ್ಡ ಉದ್ಯಮವನ್ನೇ ನಡೆಸಿ ಒಳ್ಳೆ ಕೋಟಿಗಟ್ಟಲೆ ವ್ಯಾಪಾರ ಮಾಡ್ಬೋದಿತ್ತು. ಆದರೆ ಅದನ್ನೆಲ್ಲ ಬಿಟ್ಟುಬಿಟ್ಟು ಇವತ್ತು ನಮ್ಮ ಒಂದು ಜನರ ನಡುವೆ ಬಡ ಜನರು ಎಲ್ಲ ಪ್ರತಿಯೊಬ್ಬರೂ ಒಂದು ಪ್ರೀತಿಸ್ತಾ ಒಂದು ಸಮಾಜ ಸೇವೆ ಆರಿಸ್ಕೊಂಡಿದ್ದಾರೆ ಅಂದರೆ ಅದು ಒಂದು ಭಾಳ ಮಹತ್ವದ ವಿಷಯ. ಎಲ್ಲರಿಗೂ ಆ ವಿಷಯ ಅದು ಬರೋಲ್ಲ. ಅಂಥದ್ರಲ್ಲಿ ಇವರು ನಮ್ಮ ಸಿದ್ಧಾರ್ಥ್_ಸಿಂಗ್ ಅವರು ನಮ್ಮ ಒಂದು ಜನಕ್ಕೆ ಓಣಿ ಓಣಿಗೂ ಚಿರಪರಿಚಿತ ಆಗಿದ್ದಾರೆ. ಮತ್ತು ಪ್ರತಿಯೊಬ್ಬರಿಗೂ ಅವ್ರ ತಂದೆಯಂತೆ ದಾನ ಧರ್ಮಾದಿಗಳಲ್ಲಿ ಗುಡಿ ಗುಂಡಾರುಗಳಿಗೆ, ಮದುವೆ ಮುಂಜಿಗಳಿಗಾಗಿರಲಿ, ಬಡ ಜನರಿಗೆ ಆಪ್ರೇಷನ್ ಆಗಿರಲಿ, ಇನ್ನೊಂದಾಗಿರಲಿ, ಪ್ರತಿಯೊಂದಕ್ಕೆ ಈ ದಾನ ಧರ್ಮದಲ್ಲಿ ಇಂಥ ಒಂದು ವ್ಯಕ್ತಿ ನಾವು ಒಂದು ನಮ್ಮ ಹೊಸಪೇಟೆಯಲ್ಲಿ ನಮಗೆ ಸಿಕ್ಕಿರೋದು ನಮ್ಮ ಒಂದು ಅದೃಷ್ಟ ಅಂತಲೇ ಹೇಳ್ಬೋದು. ಇದರ ಜೊತೆಯಲ್ಲಿ ಏನಂದರೆ ಒಂದು ಸಹ ಅವ್ರ ತಂದೆ ತಾತನ ಆಶೀರ್ವಾದ ಸಹ ಅವರು ಸಾಕಷ್ಟಿದೆ. ಅವರ ಒಂದು ದಾರಿ ದೀಪಗಳು ಕೂಡ ಇವರಿಗೆ ಒಂದು ಮುಂದೆ ಭವಿಷ್ಯತ್ತು ಒಂದು ಒಳ್ಳೆ ಉಜ್ವಲವಾದ ಭವಿಷ್ಯತ್ತು ಇದೆ ಅಂತೇಳಿ ಹೇಳ್ಕೊತಾ ಇದ್ದೀವಿ.
ಈಗ ನಮ್ಮ ಜೊತೆ ಮಾತಾಡಲಿಕ್ಕೆ ನಗರ ಘಟಕದ ಮತ್ತೋರ್ವ ಉಪಾಧ್ಯಕ್ಷರಾಗಿರಂಥ ಭೋಜರಾಜ್ ಅಣ್ಣನವರಿದ್ದಾರೆ. ಅವ್ರನ್ನ ಮಾತಾಡಿಸ್ತಾ ಇದ್ದೀನಿ. ಭೋಜರಾಜ್ ಅಣ್ಣ ನಮಸ್ತೆ. ನಿಮಗೆ ಸ್ಟ್ರೇಟ್ ಫಾರ್ವರ್ಡ್ ಪ್ರಶ್ನೆ ಒಂದು ಏನಂತ ಹೇಳಿದ್ರೆ, ಆನಂದ್ ಸಿಂಗ್ರವರು ಅಭಿವೃದ್ಧಿ ಮಾಡಿರ್ತಕ್ಕಂಥ ಯಾವುದಾದ್ರೂ ಒಂದು ಅದ್ಭುತವಾದ ಒಂದು ಉದಾಹರಣೆ ಕೊಡ್ರಿ ಅಂತ ಹೇಳಿದ್ರೆ ಯಾವ ಒಂದೆರಡು ಉದಾಹರಣೆಗಳನ್ನು ಕೊಡ್ಲಿಕ್ಕೆ ಇಷ್ಟಪಡ್ತೀರಿ?
ಸರ್, ನಾನು ಮೊದಲು ಹೇಳ್ಬೇಕಂತಂದರೆ ಇಂಥ ಒಂದು ಅದ್ಭುತ ವಿಜಯನಗರ ಜಿಲ್ಲೆ ಆಗಿರೋದೇ ಒಂದು ಅದ್ಭುತ. ಆ ಒಂದು ವಿಚಾರ ಬಂದರೆ ಅದು ನಂಬರ್ 1 ಇಡ್ತೀನಿ. ಎರಡನೇದು ಬಂದು ನಮ್ಮ ಕುಬೇರ ಮೂಲೆ ಅಂತಂದು ಹೇಳ್ಬೋದು, ಜಾಲ್ಡರ್ಸ್ ಗುಡ್ಡ. ಇವತ್ತು ಜಾಲ್ಡರ್ಸ್ ಗುಡ್ಡನ ಲೈಟಿಂಗ್ ಆಗಲಿ, ನಮ್ಮ ಸ್ಟ್ಯಾಚು ಶ್ರೀಕೃಷ್ಣ ದೇವರ ಸ್ಟ್ಯಾಚು ಮುಂದಿನ ದಿನಗಳಲ್ಲಿ ಅದು ಮಾಡೋದಾಗಲಿ, ಆಮೇಲೆ ಅಲ್ಲಿ ಧ್ವಜಸ್ತಂಭ ಇಟ್ಟಿರೋದು ಇಲ್ಲಿವರೆಗೆ ನಮಗೆ ಯಾರಿಗೂ ಘಟನೆ ಇದ್ದಿಲ್ಲ. ಇವತ್ತು ಅದನ್ನು ಆ ಒಂದು ವ್ಯೂ ಇಟ್ಕೊಂಡು ನಾವು ಜನ ಹೊಸಪೇಟೆಯಲ್ಲಿ ನಾವು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಮ್ಮದು ಟೂರಿಸಮ್ ಸಿಟಿ ಅಂತಾರೆ. ಅಂಥ ಒಂದು ಟೂರಿಸಮ್ ಸಿಟಿನಲ್ಲಿ ಇವತ್ತಿನ ಶ್ರೀಕೃಷ್ಣ ದೇವರಾಯ ಅಂತಂದು ಹೇಳ್ಬೋದು ನಮ್ಮ ಆನಂದ್ ಸಿಂಗ್ ಅವ್ರನ್ನ. ಯಾಕಂದರೆ ಇವತ್ತು ಆ ಒಂದು ಅಭಿವೃದ್ಧಿ ಹೊಸಪೇಟೆಯಲ್ಲಿ ಆಗಿರೋದು ಮೇನ್ ನಮ್ಮ ಸುತ್ತಮುತ್ತಲ ಸುಂದರ ತಾಣ ಇದು. ಇಂಥ ಒಂದು ತಾಣಕ್ಕೆ ಒಂದು ಸುಂದರವಾದಂಥ ಪಿಕ್ಚರ್ ಕೊಟ್ಟಂಥ ವ್ಯಕ್ತಿ ಯಾರನ್ನಿದ್ರೆ ಅದು ಈ 15 ವರ್ಷದಲ್ಲಿ ಆನಂದ್ ಸಿಂಗ್ ಬಿಟ್ಟರೆ ಬೇರೆ ಯಾರೂ ಇಲ್ಲ ಅಂತಂದು ಹೇಳಿ ಹೇಳ್ಬೋದು.
ಸಿದ್ಧಾರ್ಥ್_ಸಿಂಗ್ ಅವ್ರ ಬಗ್ಗೆ ಹೇಳೋದಾದ್ರೆ ಒಂದು ಮಾತಿನಲ್ಲಿ ಏನು ಹೇಳ್ತೀರಾ?
ಒಂದು ಮಾತಲ್ಲಿ ಹೇಳ್ಬಂದ್ರೆ ಆತ ಕೂಡ ಸೂಪರ್ವಿಷನ್ ಇಟ್ಕೊಂಡಂಥ ಒಬ್ಬ ಮಹಾನಾಯಕ ಆಗ್ಬೋದು ಮುಂದಿನ ದಿನಗಳಲ್ಲಿ. ಯಾಕಂದ್ರೆ ನೋ ಡೌಟ್, ಯಾಕಂದರೆ ತಂದೆಗೆ ತಕ್ಕಂಥ ಮಗ ಆತ. ಆತ ಇವತ್ತಿನ ದಿನ ಇವತ್ತು ಆತ ಯಾವುದೇ ಸಾರ್ವಜನಿಕ ಜೀವನ ಆತಕ್ಕೆ ಬೇಕಾಗಿಲ್ಲ, ಆದರೂ ಕೂಡ ತಂದೆಯಂತೆ ಮಗ ಅಂತಂದೇಳಿ ಸೇವೆ ಮಾಡುವ ನೂರಾರು ಗ್ರಾಮಗಳಿಗೆ ಹೋಗಿ ಗ್ರಾಮ ವ್ಯವಸ್ಥೆ ಮಾಡಿ ಇವತ್ತು ಯುವಕರ ಜೊತೆಗೆ ಯಾವುದೇ ಕ್ರೀಡೆಯಲ್ಲಿ ಪಾಲ್ಗೊಂಡು ಇವತ್ತು ಯಾವುದೇ ಸಂಘ ಸಂಸ್ಥೆಯಲ್ಲಿ ಯಾವುದೇ ಸಮಾಜಗಳಾದಂಥ ಜಯಂತಿ ಕಾರ್ಯಕ್ರಮಗಳಲ್ಲಿ ಚಿಕ್ಕ ಪುಟ್ಟ ದೊಡ್ಡವರು ಸಣ್ಣವರು ಅನ್ಲಾರ್ದಂಗೆ ಅವ್ರ ಜೊತೆಗೆ ಭಾಗವಹಿಸೋಂಥ ಇದೇ ಇದೆಯಲ್ಲ, ಆ ಮನೋಭಾವ ಆ ಬ್ಲಡ್ನಲ್ಲೇ ಬರಬೇಕು. ಆ ಬ್ಲಡ್ನಲ್ಲಿ ಅವತ್ತು ಈ ಸಿದ್ದಾರ್ಥ್ ಸಿಂಗ್ ಬಂದಿದೆ ಅಂತಂದು ಹೇಳ್ಬೋದು. ಅವ್ರಿಗೆ ಆ ಒಂದು ಇರೋದಕ್ಕೋಸ್ಕರ ಇವತ್ತು ಈ ಜನಸ್ತೋಮ ನಮ್ಮ ಏನು ವಿಜಯನಗರ ಜಿಲ್ಲೆ 73,000 ಓಟು ಸುಮ್ಮನೆ ಅಲ್ಲ ಹೇಳೋದು. ಯಾಕಂದರೆ ಟಕ್ಕಂತ ಬಂದ ತಕ್ಷಣ ಅದು ಬೆಳೆದಿಲ್ಲ. ಆದರೂ ಅವರು ಒಂದು ನಡೆ ನುಡಿ ಅವ್ರ ಕಾಯಕವೇ ಕೈಲಾಸ ಅಂತಂದೇಳಿ ಇವತ್ತು ಬಸವಣ್ಣರೇ ಯಾರು ಹೇಳಿರೋ ವಿಚಾರದಲ್ಲಿ ಅವ್ರು ಇವತ್ತು ನಾವು ಮಾಡ್ತಿರೋಂಥ ಪ್ರತಿಯೊಂದು ಸಾಮಾಜಿಕ ಕೆಲಸಗಳನ್ನೇ ಅವರಿಗೆ ಬಲ ಅಂತಂದು ಹೇಳ್ಬೋದು. ಈ ಒಂದು ಯುವಕ ಇಷ್ಟೆಲ್ಲ ಅಲ್ಲ ರೀ, ಇಷ್ಟೆಲ್ಲ ಅವ್ರಿಗೆ ಆರ್ಥಿಕವಾಗಿ ಬಲಾಢ್ಯರಿದ್ದರೂ ಕೂಡ ಈ ಸಮಾಜ ಸೇವೆಯಲ್ಲಿ ನಾನು ಇರ್ತೀನಿ ಅಂತಂದ್ರೆ ಗ್ರಾಮ ವ್ಯವಸ್ಥೆ ಮಾಡೋದು ಅದೆಂಥ ಒಂದು ಉತ್ತಮ ಕಾರ್ಯ. ಇವತ್ತಿಗೂ ಗ್ರಾಮದಲ್ಲಿ ಇರೋಂಥ ಬಡಬಗ್ಗರಿಗೆ ನನ್ನಿಂದ ಏನನ್ನ ಸಹಾಯ ಮಾಡ್ತೀನಿ ಅನ್ನೋಂಥ ಕೆಲಸ. ಆ್ಯಕ್ಚುಲಿ ಈ ಒಂದು ಪ್ರವೃತ್ತಿ ಈ ಸಮಾಜದಲ್ಲಿ ಇರುವಂಥ ಯುವಕರಲ್ಲಿ ಬರಬೇಕು. ಇವತ್ತಿಂದೆಲ್ಲ ಕೆಟ್ಟ ಕೊಳಕು ನಾರ್ತಿರೋ ಒಂದು ವ್ಯವಸ್ಥೆಯಲ್ಲಿ ಕೂಡ ಇಂಥ ಒಂದು ಚುಕ್ಕಾಣಿಗಳು ಹಿಡಿದು ಇಂಥವ್ರೊಂದು ಬರ್ದಿರೋದ್ರೆ ಈ ಸಮಾಜದಲ್ಲಿ ನಮ್ಮ ಒಂದು ಹೊಸಪೇಟೆ ವಿಜಯನಗರ ಜಿಲ್ಲೆಗೆ ಒಂದು ಆಶಾಜೀವಿ ಅಂತಂದೇಳಿ ನಾವೆಲ್ಲ ಅನ್ಕೋಬೋದು. ಅಂತ ಒಂದು ಸಿದ್ದಾರ್ಥ್ ಸಿಂಗನ್ನು ಕೊಟ್ಟಂಥ ಆನಂದ್ ಸಿಂಗ್ ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳು ಹೇಳೋದು.
ನಮ್ಮ ಜೊತೆ ಮಾತಾಡಲಿಕ್ಕೆ ನಗರ ಘಟಕದ ಮೆಂಟರ್ ಆಗಿರ್ತಕ್ಕಂಥ ಶ್ರೀಯುತ ಚಿದಾನಂದ್ ಅವರಿದ್ದಾರೆ. ಅವ್ರನ್ನ ಮಾತಾಡ್ಸಕ್ಕಂಥ ಒಂದು ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ. ನಮಸ್ಕಾರ ಚಿದಾನಂದ್ ಅವರೇ.
ನಮಸ್ಕಾರ ಸರ್.
Neevu kandanthe nimma siddharth singh ಮತ್ತು ಆನಂದ್ ಸಿಂಗ್ ಬಗ್ಗೆ ಹೇಳೋದಾದರೆ, ಬುಲೆಟ್ ಪಾಯಿಂಟ್ಸಲ್ಲಿ ಹೇಳೋದಾದರೆ ಏನೆಲ್ಲ ವಿಚಾರಗಳನ್ನ ಹೇಳ್ತೀರಿ?
ಶ್ರೀ ಮಾನ್ಯ ಆನಂದ್ ಸಿಂಗ್ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ತುಂಬಾ ಇದೆ. ಅನೇಕ ನಮ್ಮ ಅಧ್ಯಕ್ಷರು ಉಪಾಧ್ಯಕ್ಷರು ಮಾತಾಡಿದ್ದಾರೆ, ನಾನು ಅದನ್ನ ಹೆಚ್ಚಿನ ಇದು ಮಾತಾಡ್ಲಿಕ್ಕೆ ಹೋಗಲ್ಲ. ಮೊದಲನೇದಾಗಿ ಆನಂದ್ ಸಿಂಗ್ ಜಿ ಅವರಿಗೂ ಮಾತಾ ಲಕ್ಷ್ಮೀ ದೇವರಿಗೂ ಅವರಿಗೆ ಪಾದಕ್ಕೆ ನಮಸ್ಕಾರ ಮಾಡ್ತೀವಿ. ಏಕಪ್ಪ ಅಂದರೆ ಯೂತ್ ಐಕಾನ್ ಸಿದ್ದಾರ್ಥ್ ಸಿಂಗ್ನ ಕೊಟ್ಟು ಈ ವಿಜಯನಗರ ಸಾಮ್ರಾಜ್ಯಕ್ಕೆ ಮುಕುಟ ಮತ್ತು ಅವ್ರ ಮನೆಗೆ ಕೂಡ ಮುಕುಟ ಅಂಥ ವ್ಯಕ್ತಿನ ನಾನು ಸುಮಾರು ಸರಿ ಅವರು ಕ್ಯಾನ್ವಸ್ಗೆ ಹೋದಾಗ ಅವ್ರು ನೋಡಿನ ಅವರ ಸರಳತೆ ಮತ್ತು ಸಜ್ಜನತೆ. ನಮಗೆ ಬೇಸರ ಆಗ್ತದೆ. ಎಷ್ಟೋ ಸರಿ ಕೇಳೀನಿ, ಏನು ಸರ್ ನಿಮಗೆ ಕೋಪ ಗೀಪ ಬರ್ತದ ಇಲ್ಲ ಹೇಗೆ ಅಂತ. ಬಟ್ ನಾನು ಎಲ್ಲ ಆ್ಯಂಗಲ್ಲಾಗ ನೋಡಿದ್ರು ಕೂಡ ಅವ್ರು ಎಲ್ಲಿ ಕೋಪ ಕಾಣಿಸ್ಕೊಂಡಿಲ್ಲ. ಲಾಸ್ಟಿಗೆ ಅವ್ರ ತಂದೆಯವ್ರನ್ನ ಕೇಳಿರೋದುಂಟು. ನಾನು ನಮ್ಮ ಫ್ರೆಂಡು ಒಂದ್ಸಲ ಅವ್ರ ತಂದೆಯವ್ರನ್ನ ಭೇಟಿಯಾದಾಗ ನಿಮ್ಮ ಮಗನಿಗೆ ಸಿಟ್ಟು ಬರ್ತದಿಲ್ಲ ಅಂದ್ರೆ ಅವನ್ನೇ ಕೇಳಬೇಕು ಚಿದಾನಂದ್ ನೀನು ಅಂತ ಹೇಳಿದರು. ಯಾಕೆ ಇದನ್ನು ನಾನು ಪ್ರಸ್ತಾಪ ಪಡಿಸಂದ್ರೆ ಅಂಥ ಒಬ್ಬ ನಾಯಕ ನಮ್ಮ ವಿಜಯನಗರ ಸಾಮ್ರಾಜ್ಯಕ್ಕೆ ಬೇಕಾಗಿತ್ತು. ಈ ವಲಸಪೇಟೆ, ಆಮೇಲೆ ಹೊಸಪೇಟೆ, ಈಗ ವಿಜಯನಗರ ಅಂತ ಹೇಳಿ ನಮ್ಮ ಆನಂದ್ ಸಿಂಗ್ ಅವ್ರ ಕೊಡುಗೆ ಅದು. ಅನೇಕ ಸರ್ಕಲಲ್ಲಿ ನಮ್ಮ ಸಮುದಾಯದ ಪರವಾಗಿ ಬಸವಣ್ಣ ಸರ್ಕಲನ್ನು ಮಾಡಿದರು, ಮತ್ತು ಅಂಬೇಡ್ಕರ್ ಸರ್ಕಲನ್ನು ಕಟ್ಟಿದರು. ಯಾವುದೇ ಚಿಕ್ಕದೊಂದು ಮೂರ್ತಿ ಇಟ್ಟು ಸರ್ಕಲ್ ಮಾಡಿಲ್ಲ ಅವರು. ಅವ್ರದ್ದೇ ಸ್ವಂತ ದುಡ್ಡಿನಿಂದ ಎಲ್ಲ ಸಮುದಾಯಗಳಿಗೂ ಕೊಡುಗೆ ಕೊಟ್ಟಿದ್ದಾರೆ. ಮದಕರಿ ಇರ್ಬೋದು, ಮತ್ತು ವಾಲ್ಮೀಕಿ ಸರ್ಕಲ್ ಇರ್ಬೋದು, ಮತ್ತು ಜಗನ್ಮೋಹನ್ ಸರ್ಕಲ್ ಇರ್ಬೋದು, ಎಲ್ಲ ಸರ್ಕಲ್ಗಳು ತಮ್ಮದೇ ಆದಂಥ ಸ್ವಂತ ದುಡ್ಡಿನಲ್ಲಿ ಖರ್ಚು ಮಾಡಿ ಆ ಸಮುದಾಯಗಳಿಗೆ ಸಮುದಾಯ ಭವನ ಇರ್ಬೋದು. ಮತ್ತು ಅತಿ ವಿಶೇಷ ಏನಂದರೆ ನಾವೆಲ್ಲರೂ ಸಿಟಿಯಾಗಿರೋರು ಇವನ್ನೆಲ್ಲ ಹೇಳ್ತೀವಿ. ಪ್ರತಿ ಒಬ್ಬ ಕಡೆ ರೈತನ ಕೂಡ ಬಿಟ್ಟಿಲ್ಲ ಅವರು. ಒಂದೇ ಇದರಲ್ಲಿ 230 ಕೋಟಿ ಪ್ರಾಜೆಕ್ಟ್ನ ತಂದಿರೋ ಏಕೈಕ MLA. ಅದು ಅಪೋಸಿಟ್ ಬೇರೆ ಗೌರ್ಮೆಂಟ್ ಇದ್ದಾಗ ತಗೊಂಬಂದು ಕಟ್ಟಿರ್ತಕ್ಕಂಥ ನಮ್ಮ ಆನಂದ್ ಸಿಂಗ್ ಅವರಿಗೆ ಭಾಳ ರೈತರ ಪರವಾಗಿ ಕೃತಜ್ಞತೆಯನ್ನು ತಿಳಿಸ್ತೀನಿ. ಮತ್ತು ಮಾತಾ ಲಕ್ಷ್ಮೀದೇವಿ ಮತ್ತು ಲಕ್ಷ್ಮೀ ತಾಯಿ ಅಂಡ್ ಆನಂದ್ ಸಿಂಗ್ ಅವರಿಗೆ ಇನ್ನೊಂದು ಸರಿ ನಮಸ್ಕಾರ ಹೇಳ್ತೀನಿ. ಈ ಎತ್ತಂಥ ಮಗನ ಈ ವಿಜಯನಗರ ಸಾಮ್ರಾಜ್ಯಕ್ಕೆ ತ್ಯಾಗ ಮಾಡಿದ್ದಾರೆ. ಆ ಮನಸ್ಸು ಎಲ್ಲರಿಗೂ ಇರಕ್ಕಲ್ಲ. ಈಗ ನಮ್ಮ ತಂದೆ ತಾಯಿ ಆದರೂ ಕೂಡ ಸಾರ್ವಜನಿಕರ ಕಷ್ಟ ಕಪ್ಪ ಇವು ಕೇಳ್ಬೇಕಂತಂದ್ರೆ ನೋವು ಅನ್ನಿಸ್ತದೆ. ಅದು ಅಷ್ಟು ತಮಾಷೆ ಅಲ್ಲ. ಸಮಾಜ ಸೇವೆ ಅನ್ನೋದು ಅಷ್ಟು ಈಸಿ ಆಗಿರೋದಿಲ್ಲ. ಒಬ್ಬನು ಒಂದು ರೀತಿ ಮಾತಾಡ್ತಾನೆ, ಇನ್ನೊಬ್ಬನು ಇನ್ನೊಂದು ರೀತಿ ಮಾತಾಡ್ತಾನೆ, ನಮ್ಮದೇ ಸೇವೆ ತಗೊಂಡು ನಮಗೆ ಉಲ್ಟಾಕ್ತಾರೆ. ಆ ಒಂದು ಕಷ್ಟಕ್ಕೆ ಅವರು ತ್ಯಾಗ ಮಾಡಿರಲ್ಲ. ಫಸ್ಟ್ ಆನಂದ್ ಸಿಂಗ್ ಜಿ ಅವರಿಗೆ, ಲಕ್ಷ್ಮೀ ಮಾತಾಗೆ ನಾನು ನಮಸ್ಕಾರ ಹೇಳ್ತೀನಿ. ಮುಂದೆ ಬರ್ತಕ್ಕಂಥ 10ನೇ ತಾರೀಕು, ಆಗಸ್ಟ್ 10ನೇ ತಾರೀಕು ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತಾ, ಯೂತ್ ಐಕನ್ನಾಗಿ ನಮ್ಮ ವಿಜಯನಗರ ಕ್ಷೇತ್ರಕ್ಕೆ ಮುಕುಟವಾಗಿರಲಿ ಅಂತೇಳಿ ವಿಜಯನಗರ ಕ್ಷೇತ್ರದ ಜನಪರವಾಗಿ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸ್ತೀನಿ.
ಇಲ್ಲಿವರೆಗೆ ನಗರ ಘಟಕದ ಪದಾಧಿಕಾರಿಗಳ ಜೊತೆ ಮಾತನಾಡ್ತಾ ಇರಬೇಕಾದ್ರೆ ಹಲವಾರು ಅಭಿವೃದ್ಧಿಗಳ ಬಗ್ಗೆ ಅವರು ಅನೇಕ ಉದಾಹರಣೆಗಳನ್ನು ಕೊಟ್ಟಿರ್ತಕ್ಕಂಥದ್ದು. ಜೋಳದ ರಾಶಿ ಗುಡ್ಡ, ಅದು ಗುಡ್ಡ ಆಗಿತ್ತು, ಅದಕ್ಕೆ ಹೈಟೆಕ್ ಟಚ್ನ ನೀಡಿ ಅಲ್ಲಿಯೇ ಒಂದು ಧ್ವಜಸ್ತಂಭವನ್ನು ನಿರ್ಮಿಸಿ ಅದನ್ನು ಪ್ರವಾಸಿ ಕೇಂದ್ರವನ್ನಾಗಿ ಮಾಡಿರ್ತಕ್ಕಂಥ ಕೀರ್ತಿ. ಜೊತೆಗೆ ಇಡೀ ದೇಶದಲ್ಲೇ 405 ಅಡಿ ಎತ್ತರದ ಧ್ವಜಸ್ತಂಭವನ್ನು ಸ್ಥಾಪಿಸಿರ್ತಕ್ಕಂಥ ಕೃತಿ. ಆ ಮೂಲಕ ಅವರು ಈ ದೇಶದ ಮೇಲೆ ಇಟ್ಟಿರ್ತಕ್ಕಂಥ ಅಪಾರವಾದ ದೇಶ ಪ್ರೇಮ, ದೇಶಭಕ್ತಿ ಬಗ್ಗೆ ಅವರು ಹೊಂದಿರತಕ್ಕಂಥ ಪ್ರೇಮದ ಬಗ್ಗೆ ಕೂಡ ಈ ಟೀಮ್ ನಮ್ಮ ಜೊತೆಗೆ ಹಲವಾರು ವಿಚಾರಗಳನ್ನು ತಿಳಿಸಿದ್ದಾರೆ. ಜೊತೆಗೆ ಅನೇಕ ಮುಖಂಡರುಗಳು, ಅನೇಕ ಮಹಾತ್ಮರು ಈ ದೇಶದ ಸ್ವಾತಂತ್ರ್ಯಕ್ಕಾಗಿ ತಮ್ಮ ಪ್ರಾಣವನ್ನೇ ಬಲಿದಾನವನ್ನು ಕೊಟ್ಟಿದ್ರು. ಅಂತಹ ಮಹಾನ್ ವ್ಯಕ್ತಿಗಳ ಮೂರ್ತಿಗಳನ್ನು, ಸರ್ಕಲ್ಗಳನ್ನು ಅಭಿವೃದ್ಧಿಪಡಿಸಿ ತಮ್ಮ ಸ್ವಂತ ಅನುದಾನದಲ್ಲಿ ಏನಾದರೂ ಕಾಣಿಕೆ ಕೊಟ್ಟಿದ್ರೆ ಅದು ಏಕೈಕ ವ್ಯಕ್ತಿ, ಅದು ಆನಂದ್ ಸಿಂಗ್ ರವರ್ತಕ್ಕಂಥ ವಿಚಾರಗಳನ್ನು ಹೇಳಿದ್ದಾರೆ. ಅದ್ರ ಜೊತೆಗೆ ಅವರ ಹಾದಿಯಲ್ಲಿ ಬಂದಿರತಕ್ಕಂಥ ಸಿದ್ದಾರ್ಥ್_ಸಿಂಗ್ ರವರು, ಅವರು ಕಲಿತಿದ್ದು ಕರದಾಗಲ, ಕಲಿಯಬೇಕಾಗಿದ್ದು ಕಡಲಾಳ ಅಂತಕ್ಕಂಥ ಒಂದು ವಿಚಾರವನ್ನು ಹೇಳಿದ್ದಾರೆ. ಅವರು ಎಷ್ಟು ಸಣ್ಣ ವಯಸ್ಸಿನಲ್ಲಿದ್ದರೂ ಕೂಡ ಅಪಾರವಾದ ಅನುಭವವನ್ನು ಹೊಂದಿದ್ದಾರೆ. ಅಂಥ ಅನುಭವ ನಮ್ಮ ಕ್ಷೇತ್ರಕ್ಕೆ ಮುಂದೆ ಬೇಕಾಗಿದೆ. ಅಂತಹ ವ್ಯಕ್ತಿ, ಜನರ ಬಗ್ಗೆ ಕಾಳಜಿ ಇರ್ತಕ್ಕಂಥ ವ್ಯಕ್ತಿ, ಜನರ ಕಷ್ಟಗಳಿಗೆ ಸ್ಪಂದಿಸ್ತಕ್ಕಂಥ ವ್ಯಕ್ತಿ, ಚಿಕ್ಕವರು, ದೊಡ್ಡವರು, ಮಧ್ಯಮ ವರ್ಗದವರು ಅನ್ಲಾರ್ದಾಗೆ ಎಲ್ಲರ ಜೊತೆಗೆ ಸಾರ್ವತ್ರಿಕವಾಗಿ ಯೂನಿವರ್ಸಲ್ ಆಗಿ ಬೆರೀತಕ್ಕಂಥ ವ್ಯಕ್ತಿತ್ವವನ್ನು ಅದು ಸಿದ್ದಾರ್ಥ್_ಸಿಂಗ್ ರವರು ಹೊಂದಿದ್ದಾರೆ. ಅಂತಹ ವ್ಯಕ್ತಿಯನ್ನು, ಅಂತಹ ಯುವ ನಾಯಕನನ್ನು ಇಡೀ ವಿಜಯನಗರಕ್ಕೆ ಧಾರೆ ಎರೆದಿರ್ತಕ್ಕಂಥ ಅವರ ತಂದೆ ತಾಯಿಗಳಿಗೆ ವಿಶೇಷವಾದ ಕೃತಜ್ಞತೆಗಳನ್ನು ಈ ಟೀಮ್ ನೀಡಿರ್ತಕ್ಕಂಥದ್ದು. ಜೊತೆಗೆ ಒಂದು ರೇವಣ ಸಿದ್ದಪ್ಪ ಸರ್ ಅವರು ಮಾತನ್ನು ಹೇಳಿದ್ದಾರೆ, ಕಟ್ಟ ಕಡೆಯ ರೈತ ಕೂಡ ಯಾವುದೇ ಕಾರಣದಿಂದ ನೀರಿಂದ ತಮ್ಮ ಹೊಲ ಗದ್ದೆಗಳನ್ನು ಒಣಗಬಾರ್ದು ಅಂತಕ್ಕಂಥ ಒಂದು ವಿಚಾರ ಬಂದಾಗ ಆನಂದ್ ಸಿಂಗ್ ರವರು ಇಡೀ ಜಲಧಾರೆ ನಿಮಗೆ ಗುರ್ತಿರಬೇಕು. ಹಸಿರು ಕ್ರಾಂತಿ, ಕ್ಷೀರ ಕ್ರಾಂತಿ ಅಂತಕ್ಕಂಥ ಕ್ರಾಂತಿಗಳು ನಡೆದಾಗ ಆ ಮಧ್ಯದಲ್ಲಿ ವಿಜಯನಗರದಲ್ಲಿ ಜಲಕ್ರಾಂತಿಯನ್ನು ಮಾಡೋದ್ರ ಮೂಲಕ ಎಲ್ಲ ರೈತರ ಮೊಗದಲ್ಲಿ ಮಂದಹಾಸವನ್ನು ಹುಡ್ಸಕ್ಕಂಥ ಕೆಲಸವನ್ನು ಆನಂದ್ ಸಿಂಗ್ರವ್ರು ಮಾಡಿದ್ದಾರೆ. ಇದು ಆನಂದ್ ಸಿಂಗ್ರವರ ಶಕ್ತಿ, ಅವ್ರ ವ್ಯಕ್ತಿ ಅಲ್ಲ, ಅದೊಂದು ಶಕ್ತಿ. ಆ ಶಕ್ತಿ 2028ರ ಚುನಾವಣೆಯಲ್ಲಿ ಮತ್ತೊಮ್ಮೆ ವಿಜಯನಗರದ ಚುಕ್ಕಾಣಿಯನ್ನು ಹಿಡಿಯುವಲ್ಲಿ ಯಾವುದೇ ಸಂಶಯವಿಲ್ಲ ಅನ್ನುವಂತಹ ಮಾತನ್ನು ಈ ಟೀಮ್ ಹೇಳಿದೆ. ಈ ಟೀಮಿಗೆ ನಮ್ಮ ಆನಂದ್ ಸಿಂಗ್ ಆರ್ಮಿ ತಂಡ ವಿಶೇಷವಾಗಿ ಧನ್ಯವಾದಗಳನ್ನು ತಿಳಿಸ್ತಾ ಇದೆ.
ಸಿಂಗ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.